ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politician in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Bagalkote ಜಿಲ್ಲೆ Mudhol ತಾಲೂಕು Shirol ಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಐದು ಬಾರಿ ಅಧ್ಯಕ್ಷರು ಹಾಗೂ ಮಾಜಿ Shirol ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಈ ಹಿಂದೆ ನಡೆದಂತಹ ಒಂದು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ Shirol ಮತಕ್ಷೇತ್ರದಿಂದ ಜಿಲ್ಲಾ ಪಂಚಾಯಿತಿಯಲ್ಲಿ ಕೇವಲ ನೂರ ಹದಿಮೂರು ಮತಗಳಿಂದ ಪರಾಭವಗೊಂಡಿದ್ದಾರೆ. ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಹಿರಿಯ ನಾಯಕರು ಸನ್ಮಾನ್ಯ ಶ್ರೀ ಕಾಡಪ್ಪ ಕಡಪಟ್ಟಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಈಗ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸುದೀರ್ಘ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ.
ಹ್ಞೂ ಸರ್.
ಈ ಒಂದು ಭಾಗದಲ್ಲಿ ಮುಧೋಳ ತಾಲೂಕಿನಲ್ಲಿ ಚಿರಪರಿಚಿತರು ತಾವು.
ಹ್ಞೂ.
ಆದ್ರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಈ ಪರಿಚಯ ಅಂದರೆ ಈಗ ನಾವು ರಾಜಕೀಯದಿಂದ ನಾವು ಪರಿಚಯ ತಾಲೂಕಿನಾಗ ಎಲ್ಲ ಕಮ್ಯುನಿಟಿಗಳು ನಾವು ಸಂಪರ್ಕತ್ರಿ.
ಹ್ಮ್
ಇದಕ್ಕೆ ನಮ್ಮನ್ನು ಗುರುತಿಸ್ಕಿಸಂದ್ರೆ ಈಗ ಫಸ್ಟ್ ನಮ್ಮ ತಾಲೂಕು ಎಮ್ ಎಲ್ ಎ ಆಗ ನಿಂದ್ರಾಕ ಬಂದವರು ಗೋವಿಂದ ಕಾರಜೋಳ ಸಾಹೇಬ್ರು.
ಹ್ಮ್
ಇಲ್ಲಿ ನಮ್ರಾಗ ಒಂದು Shirol ಕ್ರಾಸ್ನಾಗ ಗೊಬ್ಬರ ಅಂಗಡಿ ಇತ್ತು ನಮ್ಮದು, ಫರ್ಟಿಲೈಸರ್ ಶಾಪ್ ರೀ.
ಹ್ಮ್ ಹ್ಮ್
ಅಲ್ಲಿಗೆ ಬಂದು ನಮ್ಗೆ ಪೇಲ್ ವಿಸಿಟ್ ಕೊಟ್ಟವ್ರು ಗೋವಿಂದ ಕಾರಜೋಳ ಸಾಹೇಬ್ ಬಿಜಾಪುರದಿಂದ ಬಂದಾಗ ರೀ.
ಹ್ಮ್ ಹ್ಮ್
ಅವ್ರ ಸಂಪರ್ಕದಿಂದ ಹಂಗೆ ನಾವು ಪೈಲಕ್ಕನ ಮೊದಲು BJP ಇದ್ದೆವು.
ಹ್ಮ್
ನಂತರ ದಿನಮಾನದಾಗ ಅವರು ಕೂಡ ನಾವು ಪರಿಚಯ ಹಾಕಿಸಿಂದ ನಾವು ಎಲ್ಲ ಕಡೆ ತಾಲೂಕಿನಾಗೂ ಪ್ರಚಾರ ಚಾಲು ಆತ್ರಿ ನಮ್ಮದು.
ಹ್ಮ್
ಪ್ರಚಾರ ಚಾಲು ಆಗ ಮುಂದೆ ಅವ್ರು ಎಮ್ ಎಲ್ ಎ ಮಾಡಿದ್ರು ಸರ್.
ಹ್ಮ್
ಎಮ್ ಎಲ್ ಎ ಮಾಡಿ ಅವ್ರು ಈ ತಾಲೂಕು ಸಾಕಷ್ಟು ಕೆಲಸ ಮಾಡೋರು. ನಾವು ಹೇಳಿದ ಕೆಲಸ ಅಂತೂ ನಮ್ಮ ಊರಿಗೆ ಸಾಕಷ್ಟು ಮಾಡಿಕೊಟ್ಟಾರ ಸರ್ ಅವ್ರು.
ಹ್ಮ್ ಹ್ಮ್
ಅದರಿಂದ ಮುಂದೆ ನಾವು ಟಿಕೆಟ್ ನಾವು ಮುಂದೆ ಜಿಲ್ಲಾ ಪಂಚಾಯತಿಗೆ ನಾವು ಅಲ್ಲಿ ಅಂದರು ಬೇರೆದವ್ರು ಸಾಕಷ್ಟು ಎಲ್ಲ ಊರಿಂದ ಬೇಡಿಕೆ ಇದ್ದರು. ಟಿಕೆಟ್ ನನಗಾಗಿ ಟೂ ಎದಾಗ ಅವ್ರು ಟಿಕೆಟ್ ತೊಗೊಂಬಂದ್ರು ಜಿಲ್ಲಾ ಪಂಚಾಯತಿ ತಂದು ನನ್ನೊಮ್ಮೆ ಮಾಡ್ಬೇಕಂದ್ರೆ ನೂರ ಹದಿಮೂರು ಓಟ್ ನಾವು ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ರೆ ಇವತ್ತು ನೀವು ಅಧ್ಯಕ್ಷ ಹಾಕಿದ್ದಿ ಎಲ್ಲ ಭಾಳ ನಮ್ದು ಟೈಮ್ ಸುಮಾರು ತೆಗೆಸಿ ಸಾಹೇಬ್ರು ಒಂದು ಸ್ವಲ್ಪ ರಾಳಿ ಮಾಡ್ಕೊಂಡ್ರು ಅವ್ರು.
ಹ್ಮ್ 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 ಹ್ಮ್. ಈ ರಾಜಕೀಯ ರಂಗಕ್ಕೆ ಮುಖ್ಯವಾಗಿ ನಿಮ್ಗೆ ಯಾಕೆ ಬರಬೇಕು ಅಂತ ಅನಿಸ್ತು, ಏನ್ ಕಾರಣ ಅದಕ್ಕೆ?
ನೋಡಿ, ನಾ ಸೊಸೈಟಿ ಅಧ್ಯಕ್ಷ ಆದಾಗ ನಮ್ಮ ಗುರುಗಳು ಏನು ರಾಜಕೀಯ ಗುರುಗಳು ಗಂಗಾಯ ಗಣಾಚಾರ್ಯ ಏನಿದ್ರಲ್ಲ, ಅವ್ರ ಪ್ರೇರಣೆಯಿಂದ ನಾವು ರಾಜಕೀಯಕ್ಕೆ ಬರ್ಬೇಕಾತ್ರಿ.
ಹ್ಮ್ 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 ಹ್ಮ್
ಅವರು ನಮ್ಮ ಮೂಲ ಅವರು ನಾ BJP ಜನತಾದಳದಿಂದ ಬಂದವರು.
ಹ್ಮ್
ಅವರು ಆಗ ಹಿಂದಿನ ಕಾಲದಾಗ ಮಂಡಲ ಪಂಚಾಯತಿ ಇದ್ದಿದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಮಂಡಲ ಪಂಚಾಯತಿ ಅಧ್ಯಕ್ಷರಿದ್ದರು ಅವ್ರು ಸರ್.
ಹ್ಮ್
ಆರು ಊರ್ದು ಮೂರು ಊರ್ದು ಆರು ಊರ್ದು ಮಂಡಲ ಪಂಚಾಯತ್ ರೀ.
ಹ್ಮ್
ಅವ್ರು ರಾಮಕೃಷ್ಣ ಹೆಗಡೆ ಅವ್ರಿಗೆ ರಾಜ್ಯದ ಮಂತ್ರಿ ಇದ್ದರು ರೀ.
ಹ್ಮ್
ಆ ಟೈಮ್ದಾಗ ಮಂಡಲ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅವಾಗ ಬಂದು ರೀ ಸರ್.
ಹ್ಮ್ ಹ್ಮ್
ಆ ಟೈಮ್ದಾಗ ಅವರು ಮ ಅಧ್ಯಕ್ಷರು ನಮ್ಮ ಗುರುಗಳ.
ಹ್ಮ್
ಅವರ ಪ್ರಯತ್ನದಿಂದ ನಾ ರಾಜಕೀಯಕ್ಕೆ ಬಂದೇನಿ ಸರ್.
ಹ್ಮ್.
ಅವಾಗಿಂದ ರಾಜಕೀಯ ಒಂದು ನಮ್ಮ ತಲ್ಯಾಗ ಬಂದ್ಕಿಸಿಂದ ಅದನ್ನ ಮಾಡ್ಕೋತ ಸೋಷಿಯಲ್ ವರ್ಕ ರಾಜಕೀಯ ಮಾಡ್ಕೋತ ಬಂದ್ವಿ ಸರ್.
ಈಗ ಈ ಸಾರ್ವಜನಿಕ ಜೀವನದಲ್ಲಿ ತಾವು ಮೂವತ್ತು ವರ್ಷದ ಪೂರ್ವದಲ್ಲಿ ರಾಜಕೀಯ ರಂಗಕ್ಕೆ, ಸಾರ್ವಜನಿಕ ಜೀವನಕ್ಕೆ ತೊಡಗಿಸಿಕೊಂಡಿದ್ದೀರಿ. ಆ ಒಂದು ಮೂವತ್ತು ವರ್ಷದ ಹಿಂದಿನ ರಾಜಕಾರಣ ಈಗಿನ ರಾಜಕಾರಣಕ್ಕೆ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಮೂವತ್ತು ವರ್ಷದಿಂದ ರಾಜಕೀಯ ಒಳಗೆ ರೀ, ಆಗಿನ ರಾಜಕೀಯನೇ ಬೇರೆ ಸರ, ಈಗಿನ ರಾಜಕೀಯನೇ ಬೇರೆ ಸರ.
ಹ್ಮ್ ಹ್ಮ್
ಈಗ ನಾವು ಬೇಕಾದಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಯಾರೋ ಸಾರ್ವಜನಿಕರು ಅವ್ರು ಕೆಲಸ ಮಾಡ್ಯಾರು, ಅವ್ರು ನಾವು ವಿರೋಧವಾಗಿ ಆಯ್ಕೆ ಮಾಡಬೇಕು ಅಥವಾ ಅವರಿಂದ ಏನೋ ಯಾವ ಆಸೆ ಆಕಾಂಕ್ಷೆಗಳಿಂದ ನಾವು ಅವ್ರ ಓಟ್ ಹಾಕಿ ಆರಿಸ್ತಿರ್ಬೇಕು ಅನ್ನೋದು ಈ ಇವತ್ತಿನ ಜನ್ರೇಷನ್ದಾಗ ಆ ಜನ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆ ಹಿಂದಕ್ಕೆ ಏನತ್ರು ಅವ್ರು ಕೆಲಸ ಮಾಡಿದ್ರು, ಅವ್ರು ಪ್ರಾಮಾಣಿಕ ಇದ್ರಂದ್ರೆ ಅವ್ರ ಓಟ್ ಹಾಕಿ ಅವನ ಆರಿಸಿ ಕಳಿಸ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಇಷ್ಟ ಡಿಫ್ರೆನ್ಸ್ ರೀ, ಮತ್ತೇನಿಲ್ಲ. ಈಗ ಜನಸಂಖ್ಯೆನೇ ಬದಲಾಗೈತೆ ರೀ, ಮತ್ತೇನಿಲ್ಲ.
ಈಗ ಖಂಡಿತ ಈಗ ಒಂದು ಸಹಕಾರಿ ರಂಗಕ್ಕೂ ರಾಜಕೀಯ ರಂಗಕ್ಕೂ ಇರುವಂತ ವ್ಯತ್ಯಾಸ ಏನು ಅಂತ ತಾವು ಹೇಳ್ಬೋದು?
ಸಹಕಾರಿ ರಂಗಕ್ಕೂ ಮತ್ತು ರಾಜಕೀಯ ರಂಗಕ್ಕೂ ಅಂದ್ರೆ ರಾಜಕೀಯ ರಂಗನೇ ಬೇರೆ, ಸಹಕಾರಿ ರಂಗನೇ ಬೇರೆ ಸರ್.
ಹ್ಮ್ ಹ್ಮ್
ಸಹಕಾರಿ ರಂಗದಾಗ ನಾವು ಪ್ರಾಮಾಣಿಕವಾಗಿ ಒಂದು ಸಂಸ್ಥೆ ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್
ಇಲ್ಲಿ ರಾಜಕೀಯ ಒಳಗೆ ಹಂಗಿರಂಗಿಲ್ಲ ರೀ, ಅದು ಪೊಸಿಷನ್ ನೋಡ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ಬೇಕಾಗತ್ತೆ ಸರ್.
ಹ್ಮ್ ಹ್ಮ್. ಈಗ ತಾವು ಒಂದು ಐದು ಬಾರಿ ಶಿರೋಳ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ ಇಲ್ಲಿಯ ತಮ್ಮ ಸಂಘದ ಬೆಳವಣಿಗೆಗಾಗಿ ಹಾಗೂ ರೈತರ ಒಂದು ಸಮಸ್ಯೆಗಳಿಗಾಗಿ ರೈತರನ್ನ ಇನ್ನೂ ಒಂದು ಉತ್ತುಂಗಕ್ಕೆ ಬೆಳೆಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ತಾವು ತಮ್ಮ ಕಾಲಘಟ್ಟದಲ್ಲಿ ಮಾಡಿದ್ರಿ?
ನಾನೊಂದು ಸೊಸೈಟಿ ಅಧ್ಯಕ್ಷ ಅವಧಿ ಒಳಗೆ ರೀ ಸಾಕಷ್ಟು ಇಲ್ಲಿ ನೀರಾವರಿಗಾಗಿ ಪಂಪ್ ಸೆಟ್ದಾಗಲಿ, ಟ್ರ್ಯಾಕ್ಟರ್ ಲೋನ್ ಆಗಲಿ, ಎಮ್ ಟಿ ಸಾಲ ಅಂತಾರೆ ಅದಕ್ಕೆ, ಮತ್ತು ಬಿ ಕೆ ಸಾಲ, ಬೆಳೆ ಸಾಲ, ರೈತರ ಕೋಳಿ ಫಾರ್ಮ ಮತ್ತು ದನಗಳ ಸಡ್ಡ, ಹಿಂಗೆ ಸಾಕಷ್ಟು ನನ್ನ ಫೀಲ್ಡ್ನ್ಯಾಗ ಭಾಳ ಸವಲತ್ತು ಮತ್ತು ಮತ್ತು ತ್ರೀ ಪರ್ಸೆಂಟ್ ಬಡ್ಡಿ ಒಳಗೆ, ಜೀರೋ ಪರ್ಸೆಂಟ್ ಬಡ್ಡಿ ಒಳಗೆ ಸಾಕಷ್ಟು ಸಾಲ ಕೊಡ್ಸಿಂದ ನಾವು ನಮ್ಮ ಸೊಸೈಟಿಯಿಂದ ನಾ ಅಧ್ಯಕ್ಷನ ನನ್ನ ನೇತೃತ್ವದಾಗ ಸಾಕಷ್ಟು ರೈತರಿಗೆ ಅಭಿವೃದ್ಧಿ ಮಾಡಿಕೊಟ್ಟೋದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಮುಂದೆ ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ನಮ್ದು ಬಂಡವಾಳ ಇದ್ದಾಗ ರೀ, ನಾ ಇಳಿಯೋ ಟೈಮ್ದಾಗ ಇಪ್ಪತ್ತೆರಡು ಕೋಟಿ ರೂಪಾಯಿ ಟೋಟಲ್ ಬಂಡವಾಳ ಆ ಮಟ್ಟಕ್ಕೆ ಸೊಸೈಟಿ ಹೋಗ್ಬಿಟ್ಟದ್ರಿ.
ಅಂದ್ರೆ ದುಡಿಯೋಳ ದುಡಿಯೋ ಬಂಡವಾಳ ಇದು.
ಅದು ದುಡಿಯೋ ಬಂಡವಾಳ ಇಪ್ಪತ್ತೆರಡು ಕೋಟಿ ರೂಪಾಯಿ ತನಕ ಬಂಡವಾಳ ಮಾಡಿಸಿದ್ರೆ ಅಭಿವೃದ್ಧಿ ಮಾಡಿಬಿಟ್ಟದ್ರಿ ಸರ್ ಸೊಸೈಟಿ. ಈಗ ಭಾಳ ಸದೃಢ ಅದ ರೀ ಸೊಸೈಟಿ.
ಈಗ ಹಾ ಹಾ ಈಗ ತಮ್ಮ ಸೊಸೈಟಿಯಿಂದ ಈಗ ಎಲ್ಲ ಒಂದು ರೈತರ ತಮ್ಮ ಗ್ರಾಮದ ಬರುವಂತ ಎಲ್ಲ ರೈತರ ಒಂದು ಅನುಕೂಲ ಆಗ್ತಾ ಇದೆಯಾ ಸರ್ ಸೊಸೈಟಿಯಿಂದ?
ಹ್ಞೂ ಏ ಸಾಕಷ್ಟು ಅನುಕೂಲ ಅದ ಸರ್.
ಹ್ಮ್ ಹ್ಮ್
ಸ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನೂರು ಮಂದಿ ಸೊಸೈಟಿ ಸದಸ್ಯರು ಅದಾರ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಸಾಕಷ್ಟು ಅನುಕೂಲ ಅದ ಸರ್. ಈಗ ಅಭಿವೃದ್ಧಿನೂ ಸಾಕಷ್ಟು ಆಗೈತೆ ರೀ. ಇನ್ನೂವರೆಗೆ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಗಂಗಾಯ ಗಣಾಚಾರ್ಯ ತಿನ್ನಂದ್ರೆ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ರೀ ನಮ್ಮ BJP ನ ಪ್ಯಾನಲ್ ಐತ್ರಿ ಅಲ್ಲಿ, ಮತ್ತಾವ್ದು ಪ್ಯಾನಲ್ ಇಲ್ಲ ಆ ಸೊಸೈಟಿ ಒಳಗೆ.
ಹ್ಮ್ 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 ಸರ್, ಈಗ ಈ ಒಂದು ಆ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪ, ಸೋಲು ಗೆಲುವು ಸಹಜವಾಗಿ ಇರುವಂತದ್ದು. ತಾವು ಕೂಡ ಒಂದು ಎಂತ ಒಂದು ದೊಡ್ಡ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಕೇವಲ ನೂರ ಹದಿಮೂರು ಮತಗಳಿಂದ ಸೋತಂತ ಸಂದರ್ಭದಲ್ಲಿ ಏನು ಅನಿಸಿತ್ತು ತಮ್ಗೆ ಆ ಸಂದರ್ಭದಲ್ಲಿ?
ನೋಡ್ರಿ, ಸೋಲು ಗೆಲುವು ಇರೋದರಿ ಸರ. ಆಗ ಒಂದು ಸ್ವಲ್ಪ ಭಾಳ ಬೇಜಾರಾಗತ್ತೆ ಅಷ್ಟೇ. ಮತ್ತು ನಮ್ಮ ಜೀವನದ ರಾಜಕೀಯ ಜೀವನ ಮತ್ತು ನಾವು ಮಾಡಲೇಬೇಕಾಗತ್ತೆ ಸರ್.
ಹ್ಮ್
ಅದು ಸೋತ ತೆಳಗ್ಸಿಂದ ಸುಮ್ಮ ಕುಂದ್ರಕ್ಕೆ ಆಗೋಲ್ಲ ರೀ. ಇದು ಸೋಷಿಯಲ್ ವರ್ಕ್ ಅಂದ್ರೆ ಮಾಡಲೇಬೇಕಾಗತ್ತೆ ಸರ್ ಆ ಪೀರಿಯಡ್ನ್ಯಾಗ.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಏನಪ್ಪ ಹಿಂಗಾಗೈತಿ, ಅದೊಂದು ಸಲ ಹೋಗಿಬಿಟ್ಟತಿ ಅಂತ ಹೇಳ್ಸಿಂದ ನಾವು ಅದಕ್ಕೆ ತಲೆ ಬಾಕಿಸಿಂದ ಅಲ್ಲಿಗೆ ಬಿಟ್ಟು ಬಿಡೋದು ಅಲ್ಲ ಸರ್. ಅದೇ ಏನೋ ಸೋಲಿ ಗೆಲ್ಲಿ ಅದು ಮುಂದುವರ್ಸ್ಕೊಂಡು ಹೋಗೋದು, ಸೋಷಿಯಲ್ ವರ್ಕ್ ಮಾಡಬೇಕಾಗತ್ತೆ, ಮಾಡೇ ಬಿಡೋದು ಸರ್.
ಹ್ಮ್ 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 ಈಗ ಈ ಹಿಂದೆ ತಮ್ಮ ಒಂದು ಕ್ಷೇತ್ರದಿಂದ ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ನೀರಾವರಿ ಸಚಿವರು ಕೂಡ ಆಗಿದ್ರು, ಈಗಿನ ಒಂದು ಲೋಕಸಭಾ ಸದಸ್ಯರಾಗಿದ್ದಾರೆ. ಈಗ ಆ ಒಂದು ಅವರ ಕಾಲಘಟ್ಟದಲ್ಲಿ ಈ ನೀರಾವರಿ ಒಂದು ಕ್ಷೇತ್ರಕ್ಕೆ ಒತ್ತು ಕೊಡೋದಾಗಿರ್ಬೋದು, ಸಂಪೂರ್ಣ ಈ ಮುಧೋಳ ಕ್ಷೇತ್ರದ ಪ್ರಗತಿಗಾಗಿ ಅಭಿವೃದ್ಧಿಗಾಗಿ ಅವ್ರು ಏನು ಪ್ರಯತ್ನಗಳು ಮಾಡಿದ್ದಾರೆ ಅಂತ ತಾವು ಹೇಳ್ಬೋದು?
ಗೋವಿಂದ ಕಾರಜೋಳ ಸಾಹೇಬ್ರ ಸ ನೀರಾವರಿ ಮೊದಲಿಗೆ ಪ ಸಣ್ಣ ನೀರಾವರಿ ಮಂತ್ರಿ ಇದ್ದರು ಅವರು ಫಸ್ಟ್ ಪೀರಿಯಡ್ನ್ಯಾಗ ರೀ.
ಹ್ಮ್ ಹ್ಮ್
ಎರಡನೇ ಪೀರಿಯಡ್ನ್ಯಾಗ ಜಲಸಂಪನ್ಮೂಲ ದೊಡ್ಡ ನೀರಾವರಿ ಮಂತ್ರಿ ಆಗಿದ್ರು ರೀ. ಇಲ್ಲಿ ನಮ್ಮ ಮುಧೋಳ ತಾಲೂಕು ಅಲ್ರಿ, ರಾಜ್ಯದಾಗ ಸಾಕಷ್ಟು ಕೆಲಸ ಮಾಡ್ಯಾರ. ನಮ್ಮ ಮುಧೋಳ ನಮ್ಮ ಶಿರೋಳ ಸ್ಪೆಷಲ್ ಒಂದು ಕೆರೆ ಮಾಡಿಕೊಟ್ಟಾರೆ, ಒಂದು ನಾಲ್ಕುನೂರು ಎಕರೆದು ಒಂದು ಕೆರೆ ಮಾಡಿಕೊಟ್ಟಾರ ಸರ.
ಹ್ಮ್
ಮುಂದೆ ಸಸಾಲಟ್ಟಿ ಏತ್ ನೀರಾವರಿ ತಿಳಿಸಿಂದ ಇಲ್ಲಿ ಕಾಲ್ತಿಪ್ಪಿತ್ತಕ್ಕ ಕೃಷ್ಣಾ ನದಿಯಿಂದ ಅದನ್ನು ಮಂಜೂರು ಮಾಡ್ಯಾರ.
ಹ್ಮ್
ಅದು ಈಗ ಕೆಲಸ ನಡತ್ರಿ. ಮುಂದೆ ಮಹಾಲಕ್ಷ್ಮಿ ಏತ್ ನೀರಾವರಿ ಐತಿ ಮಂಡೂರ, ಇಲ್ಲಿ ನಮ್ಮ ಮುಧೋಳ ತಾಲೂಕು ಸರ. ಇವಾಗ ಅದು ಹಿಂದಿನ ಪೀರಿಯಡ್ನ್ಯಾಗ ನೀರು ಒಗ್ಸ್ಯಾರ, ಅದು ಸಾಕಷ್ಟು ಚಾಲು ಮಾಡ್ಯಾರ ರೀ.
ಹ್ಮ್
ಇಲ್ಲಿ ಕೆರೆ ಕಟ್ಟೆಗಳು, ಡ್ಯಾ ಇದು ಚೆಕ್ ಡ್ಯಾಮ ಹೊಳಿಗೆ ಅವರ ನೀರಾವರಿ ಮಿನಿಸ್ಟರ್ ಸಾಕಷ್ಟು ಕೆಲಸ ಮಾಡ್ಯಾರ ರೀ. ಇಷ್ಟು ಇದೇನು ಮಾಡಿಲ್ಲ ನಂಗಿಲ್ಲ ಸರ್.
ಹ್ಮ್
ನಾವು ಏನೋ ಒಂದು ಫೋನ್ ಹಚ್ಚಿರೂ ಬಂದ್ಕಿಸಿಂದ ಆ ಕೆಲಸಕ್ಕೆ ಹಾಜರಾಗಿ ಅದನ್ನು ಅವ್ರು ಸ್ವತಃ ಮಾಡಿ ಹೋಗ್ಯಾರ ಸರ್.
ಹ್ಮ್ ಹ್ಮ್
ಅದ್ರಾಗ ಎರಡಿಲ್ಲ. ಅವ್ರು ಅದು ಗೋವಿಂದ ಕಾರಜೋಳ ಸಾಹೇಬ್ರದ ಇದ್ದಾಗ ಅವ್ರು ಮಾಡೋ ಕೆಲಸ ಇನ್ನೂ ಉಳಿದಿಲ್ಲ ನಂಗೆ ಸರ್.
ಹ್ಮ್ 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 ಸರ್, ಈಗ ಈ ರಾಜ್ಯ ಕಂಡಂತ ಅತ್ಯಂತ ಧೀಮಂತ ನಾಯಕ ಹಾಗೂ ಸರಳ ಸಜ್ಜನ ಜೀವಿ ಹಾಗೂ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಜೊತೆಯಲ್ಲಿ ಕೂಡ ತಮಗೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿತ್ತು. ಆ ಸಂದರ್ಭದ ರಾಜಕಾರಣ ಮತ್ತೆ ಅವರ ಒಂದು ನಡವಳಿಕೆ ಇಡೀ ರಾಜ್ಯವೇ ಅವರಿಗೆ ಪಕ್ಷಾತೀತವಾಗಿ ಅವರಿಗೆ ನೆನೆಸುವಂತದ್ದು, ಅವರ ಬಗ್ಗೆ ಒಂದು ನಾಲ್ಕು ಮಾತು ತಾವು ಹೇಳೋದಾದ್ರೆ ಏನಂತ ಹೇಳ್ಬೋದು?
ಸರ್, ಮೊನ್ನೆ ರಾಮಕೃಷ್ಣ ಹೆಗಡೆ, ದಿವಂಗತ ರಾಮಕೃಷ್ಣ ಹೆಗಡೆ ಅವ್ರಿ ಎಂಬತ್ಮೂರಾಗ ಇಲ್ಲಿ ಅವ್ರು ನಮ್ಮ ಶಿರೋಳಕ್ಕೆ ಬಂದ್ರು ಸರ್. ಅವ್ರು ನಮ್ಮ ಶಿರೋಳಕ್ಕೆ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಕೂಡ ನಾನು ಓಣಿ ಓಣಿ ಪ್ರತಿ ಓಣಿ ಓಣಿ ಅಡ್ಡಾಡ್ಕೊಂಡು ಪ್ರಚಾರ ಮಾಡಿದ್ರು, ಪ್ರತಿ ಮನೆಗೆ ಅಡ್ಡಾಡ್ರಿ.
ಹ್ಮ್
ಇಲ್ಲಿ ನಮ್ಮ ಶಿರೋಳಕ್ಕೆ ಬಂದಾರೆ. ಅವ್ರ ಜೋಡಿ ಅವ್ರು ಇರೋದು ಇಲ್ಲಿ ನಮ್ಮ ಜಿಲ್ಲೆಯವರಾದ ಸಿದ್ದು ನ್ಯಾಮಗೌಡ ಮಾಜಿ ಕೇಂದ್ರ ಮಂತ್ರಿಗಳು ಅವ್ರ ರೀತಿಯ ಅವ್ರನ್ನ ಪರಾಭವಗೊಳಿಸ್ಯಾರ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ರಾಮಕೃಷ್ಣ ಹೆಗಡೆ ಪರಾಭವಗೊಂಡ್ರಿ ಆ ಟೈಮ್ದಾಗ.
ಹ್ಮ್
ಅವರೆಲ್ಲ ಸಾಕಷ್ಟು ಕೆಲಸ ಮಾಡಿದ್ರು ರಾಮಕೃಷ್ಣ ಹೆಗಡೆ. ಅವರೊಂದು ಪ್ರೇರಣೆಯಿಂದ ಇವತ್ತು ಇಡೀ ದೇಶದಾಗ ರಾಜ್ಯದಾಗ ನೀರಾವರಿ ತಂದವರು, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಮಾಡಿದವ್ರ ಅವ್ರ ಅವ್ರ ಮಂತ್ರಿ ಇದ್ದಾಗ ಅವ್ರ ಕಾಲದಿಂದ ಸರ್.
ಹ್ಮ್ ಹ್ಮ್
ಅವಾಗಿಂದ ಅವಾಗ ಅವ ಅವರ ಮಂತ್ರಿ ಮಂಡಲದಾಗ ನಜೀರ್ ಸಾಬ್ ನೀರಾವರಿ ಮಂತ್ರಿ ಇದ್ರು ಸರ್.
ಹ್ಮ್ ಹ್ಮ್
ಅವರಿಂದ ಈ ನೀರಿನ ಟ್ಯಾಂಕ್ಗಳು ಅದು ಪ್ರತಿ ಹಳ್ಳಿಗೆ ರೀ, ಪ್ರತಿ ಹಳ್ಳಿಗೆ ನೀರಿನ ಟ್ಯಾಂಕ್.
ಹ್ಮ್
ಅದಕ್ಕಿಂತ ಮೊದಲು ಸೇದು ಬಾಯಿಂದ ಬಾವಿಯಿಂದ ಹಳ್ಳದಿಂದ ತರ್ತಿದ್ರು ಸರ್ ನೀರು.
ಹೌದು.
ಆ ನಜೀರ್ ಸಾಬ್ ಅವರು ಅವ್ರು ರಾಮಕೃಷ್ಣ ಹೆಗಡೆ ಅವರ ಮಂತ್ರಿ ಮಂಡಲ ಅವ್ರು ನೀರಾವರಿ ಮಂತ್ರಿ ಇದ್ದರು. ಅವರಿಂದ್ರ ನೀರಿನ ಟ್ಯಾಂಕ್ಗಳಾಗಿ ಪ್ರತಿ ಮನೆಗೆ ನಲ್ಲಿ ನೀರು ಸ್ಟಾರ್ಟ್ ಆದವು ಸರ್. ರಾಮಕೃಷ್ಣ ಹೆಗಡೆ ಅವರು ಈ ದೇಶ ಕಂಡು ಒಬ್ಬ ದೊಡ್ಡ ನಾಯಕ. ಅವ್ರು ಮಾಡಿದ ಇಡೀ ದೇಶಕ್ಕೆ ಪ್ರೇರಣೆ ಆಗಿದೆ ಸರ್.
ಈಗ ಮುಂದಿನ ದಿನಗಳಲ್ಲಿ ತಮ್ಗೆ ಮತ್ತೆ ಮರಳಿ ಜಿಲ್ಲಾ ಪಂಚಾಯತಿಗೆ ಪ್ರಯತ್ನ ಮಾಡಬೇಕು ಅಂತ ಏನಾದ್ರೂ ಇದೆಯಾ ಸರ್?
ಮರಳಿ ಮಾಡೋದ್ರೆ ಇಡೀ ತಾಲೂಕಂದ್ರೆ ಎಲ್ಲ ನಮ್ಮ B J P ಲೀಡರ್ಸ ಮಾಡೋಣ ಅಂತಂದ್ರೆ ಮಾಡೋದು ಸರ. ಮತ್ತು ಇನ್ನೊಬ್ಬ ಇನ್ನೂ ಸಾಕಷ್ಟು ಮಂದಿ ಆಕಾಂಕ್ಷಿಗಳು ಇರ್ತಾರೆ ಸರ್.
ಹ್ಮ್
ಮತ್ತು ಕೆಟಗರಿ ಯಾವ್ದು ಬರುತ್ತೆ ಹೇಳಕ್ಕೆ ಬರಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಕೆಟಗರಿ ಒಂದು ಆ ಕೆಟಗರಿ ಯಾವ್ದು ಬರುತ್ತೆ ಅದ್ರ ಮ್ಯಾಗಿನ ಸಹ ಆಗ್ತದೆ ಸರ. ಅದಕ್ಕಾಗಿ ಮ್ಯಾಗಿನವರು ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರು ಏನು ತೀರ್ಮಾನ ತಗೋತಾರೋ ಅದ್ರ ಮ್ಯಾಗಿಂದ ನಾವು ಬದ್ಧವಾಗಿರ್ತೀವಿ ಸರ್.
ಈಗ ಈಗಿನ ಒಂದು ಯುವಕರು ನಾಳೆ ನಾಡು ಕಟ್ಟುವಂತ ಒಂದು ನಾಯಕರು, ಈಗಿನ ಯುವಕರಿಗೆ ಒಂದು ಏನು ಒಂದು ಸಂದೇಶ ಮನವಿಯನ್ನು ಕೊಡಲು ಬಯಸ್ತೀರಿ ತಾವು ಒಂದು ಈ ರಾಜಕೀಯ ಕ್ಷೇತ್ರದ ಸಹಕಾರಿ ಕ್ಷೇತ್ರದ ಹಿರಿಯ ನಾಯಕರಾಗಿ?
ಈಗಿನ ಜನ್ರೇಷನ್ ಪ್ರಕಾರ ಈ ಯುವಕ ನಾಯಕರಿಗೆ ರೀ ಈ ದೇಶವನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಒಳ್ಳೆಯ ಆಡಳಿತ ನಡೆಸಬೇಕು, ಒಳ್ಳೆಯ ಕಾರ್ಯಕರ್ತರಾಗಿ ಬೆಳಿಬೇಕು, ಮುಂದೆ ಪ್ರತಿಯೊಂದು ರಂಗದಾಗ ಒಳ್ಳೆಯ ಕೆಲಸ ಮಾಡುವಂಥ ನಾಗರಿಕರಾಗಿ ನೀವು ಬೆಳಿಬೇಕಪ್ಪ ಅಂತ ಅದನ್ನ ಒಂದು ಅವ್ರ ಸಂದೇಶ ಹೇಳೋರು ಸರ್.
ಹ್ಮ್ ಹ್ಮ್. ಈಗ ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಬಹಳೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅನ್ನೋ ಮಾತನ್ನ ತಾವು ಹೇಳಿದ್ರಿ. ಆದ್ರೆ ತಮ್ಮ ಪ್ರಕಾರ ಒಂದು ಅವ್ರ ಸೋಲಿಗೆ ಕಾರಣ ಏನು ಅಂತ ಹೇಳ್ಬೋದು ಸರ್?
ಅವ್ರ ಸೋಲಿಗೆ ಕಾರಣ ನಾ ಅವ್ರ ಸೋಲಿಗೆ ನಾವು ಕಾರಣ ಸರ್.
ಹ್ಮ್
ನಾವು ಕಾರ್ಯಕರ್ತರು, ನಮ್ಮ ಮುಧೋಳ ತಾಲೂಕು ಜನರ ಕಾರಣ ಸರ್.
ಹ್ಮ್
ಅವ್ರದ್ದು ಏನೂ ಒಂದು ಎಳ್ಳಷ್ಟು ತಪ್ಪಿಲ್ಲ, ಏನಿಲ್ಲ. ನಮ್ಮ ಕಾರ್ಯಕರ್ತರ ಭಿನ್ನಾಭಿಪ್ರಾಯ ಬಂತು ನಾವು ಅವ್ರು ಸೋಲಿಸಿಲ್ಲ ಸರ. ಅವರಿಂದ ಸೋಲಂತೂ ಕಂಡಿಲ್ಲ ರೀ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಸಾಕಷ್ಟು ಕೆಲಸ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಯಾರ ಇವತ್ತು.
ಹಾ
ಯಾವ ಜಿಲ್ಲಾದಾಗ ರೀ, ಒಂದು ತಾಲೂಕಿನಾಗ ಜಿಲ್ಲಾ ಟೈಪ್ ಹೋದ ಬೆಂಗಳೂರು ಅಂತ ಸಿಟಿ ಮುಧೋಳ ಐತ್ರಿ ಇವತ್ತು.
ಹ್ಮ್ ಹ್ಮ್
ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ರಸ್ತೆಗಳು ಸೂರ್ಯ ಡಾಂಬರೀಕರಣ ಮಾಡಿಕೊಟ್ಟವ್ರು ಅಂದ್ರೆ ಗೋವಿಂದ ಕಾರಜೋಳ ಸಾಹೇಬ್ರಿ.
ಹ್ಮ್. ಈ ಸಾಮಾಜಿಕ ಜೀವನದಲ್ಲಿ ಮುಂದುವರಿಬೇಕಾದ್ರೆ, ಈ ರಾಜಕೀಯ ರಂಗಕ್ಕೂ ಸಮಾಜ ಸೇವೆಯಲ್ಲಿ ಮುಂದುವರಿಬೇಕಾದ್ರೆ ಸರ್, ತಮ್ಗೆ ಅತ್ಯಂತ ಒಂದು ತೃಪ್ತಿ ಕೊಟ್ಟಿದ್ದಂತ ಕೆಲಸ, ನೀವು ಜನರಿಗೆ ಮಾಡಿದಂತ ಸಹಾಯ ಯಾವುದು ಅಂತ ಹೇಳಲು ನೀವು ಇಷ್ಟಪಡ್ತೀರಿ?
ನಾವು ರಾಜಕೀಯ ರಂಗದ ಮಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆದ ಬಳಿಕ ಈ ರೈತರಿಗೆ, ಸಾಮಾನ್ಯ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೊಳ್ಳೆ ಕೆಲಸ ಮಾಡಿಕೊಟ್ರೆ ಅದನ್ನು ಒಂದು ತೃಪ್ತಿ ಇತ್ತಂತ ಸರ್.
ಹ್ಮ್ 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 ಹ್ಮ್. ಅದು ಅತ್ಯಂತ ತೃಪ್ತಿ ಅಂತ ಹೇಳಿ.
ಅದನ್ನ ಒಂದು ಅತ್ಯಂತ ತೃಪ್ತಿ ಸರ್.
ಹಾ ಹಾ ಹಾ. ಈಗ ಈ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇಡೀ ವಿಶ್ವ ಮೆಚ್ಚುವಂತ ನಾಯಕ, ಅವರ ಒಂದು ನೇತೃತ್ವದಲ್ಲಿ ಇಡೀ ಆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡುವಂತ ಪ್ರಯತ್ನ ಆಗ್ತದೆ ಅಂತ ತಮ್ಗೆ ಅನ್ಸತ್ತ? ಈ ದೇಶ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತದೆ ಅಂತ ತಮ್ಗೆ ಅನ್ಸತ್ತ ಸರ್?
ಸನ್ಮಾನ್ಯ ಪ್ರಧಾನಮಂತ್ರಿಗಳ ವಿಷಯ ತಮ್ಮ ತೆಗೆದಾಗ್ರಿ, ಇವತ್ತು ನಮ್ಮ ದೇಶ ಯಾವ ಮಟ್ಟದಾಗಿತ್ತು, ಈಗ ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗೈತೆ ಅನ್ನೋದ್ರಿ ನಾವು ಯಾರು ಹೇಳಬೇಕಾಗಿಲ್ಲ, ಇಡೀ ಜಗತ್ತಿನ ಜನರು ಹೇಳ ಹೇಳುವಂಥ ಒಂದು ಇದು ಅಂತ ಸರ್.
ಹ್ಮ್
ಈಗ ಪ್ರತಿ ಜಗತ್ತಿನ ಜನ ಒಂದು ಸಣ್ಣ ತಿಳುವಳಿಕೆ ಹುಡುಗನ ಹಿಡ್ಕೊಂಡ್ರೆ ದೊಡ್ಡವರೊಟ್ಟು ವಯಸ್ಕರ ಮಟ್ಟ ದೇಶದ ಪ್ರಧಾನಿ ಇವರಾಗಬೇಕು, ಇನ್ನು ಮುಂದೆ ಇವರ ಬರಬೇಕು, ಇವರಿಂದ ದೇಶ ಅಭಿವೃದ್ಧಿ ಆಕತಿ, ಪ್ರತಿ ಹಳ್ಳಿಗೆ ಅಭಿವೃದ್ಧಿ ಆಕತಿ, ಕೂಲಿ ಕಾರ್ಮಿಕರ ಅಭಿವೃದ್ಧಿ ಆಕಾರು ಅಂತ ಹೇಳ್ಸಿಂದ.
ಹ್ಮ್ ಹ್ಮ್
ಈಗ ಮಹಿಳೆಯರಿಗೆ ಅವ್ರು ಬಂದು ಫಸ್ಟ್ ಪೀರಿಯಡ್ನಾಗ ಪ್ರಧಾನಮಂತ್ರಿ ಆದಾಗ ಸಿಲಿಂಡರ್ ಗ್ಯಾಸ್ ಕೊಟ್ಟರು. ಸಿಲಿಂಡರ್ ಗ್ಯಾಸು ಮುಂದೆ ಬೈರು ದೇಶಕ್ಕೆ ಹೋಗೋದು, ಹೊರಗೆ ಶೌಚಾಲಯ ಹೋಗ್ತಿದ್ರು ರೀ ಹೆಣ್ಮಕ್ಳು. ಮುಂಜಾನೆ ಸಂಜೆ ಕತ್ಲಾದ್ರೆ ಹೋಗ್ಬೇಕು, ಇಲ್ಲ ಮುಂಜಾನೆ ನಸುಕಿನಾಗ ಹೋಗ್ಬೇಕು. ಹಗಲು ಟೈಮ್ ಹೋಗಕ್ಕೆ ಅಂಥ ಪರಿಸ್ಥಿತಿ ಇತ್ತು ಪ್ರತಿ ಹಳ್ಳಿಗಳೊಳಗೆ. ಅವ್ರು ಟೊ ಇದನ್ನು ಟಾಯ್ಲೆಟ್ಗಳು ಮಾಡಿಬಿಟ್ರಿ ಇಡೀ ದೇಶ ತುಂಬ. ಅವ್ರು ಮೆಚ್ಚುವಂಥ ಒಂದು ಕಾರ್ಯ ಮಾಡ್ಯಾರ. ಇನ್ನೂ ಅವರು ನಾ ಹತ್ತು ಹದಿನೈದು ವರ್ಷ ಈ ದೇಶದ ಪ್ರಧಾನಿ ಮುಂದುವರಿಬೇಕು, ಈ ದೇಶ ಇಡೀ ಜಗತ್ತಿಗೆ ನಂಬರ್ ಒನ್ ಆಕತಿ ಅವ್ರ ಕೈಯಾಗಿದ್ದಾರೆ ಸರ್.
ಹ್ಮ್ ಹ್ಮ್. ಆ, ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಾಜಿ ಶಿರೋಳ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾನ್ಯ ಐದು ಬಾರಿ ಅಧ್ಯಕ್ಷರು ಕಾಡಪ್ಪ ಕಡಪಟ್ಟಿ ಸರ್ ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.